ಏ ಹುಚ್ಚೆ, ಏದೋ ಬರೀ ನಾಯಿ ನರಿ ವಾಸ ಮಾಡೋ ಜಾಗ, ಈ ಜಂಗಲ್ ಯಾಕೆ ಬಂದೆ ಹುಚ್ಚ?
ನಾನು ನಮ್ಮಪ್ಪನ್ ಕೂಡ ಜಗಳ ಮಾಡಿ ಕೆರೆ ಬಿದ್ದು ಸಾಯಕತ್ತೀನಿ.
ಅಯ್ಯಯ್ಯೋ ನನ್ನ ಮಾರಾತಿ, ಕ್ಯಾರಿ ಒಳಗ್ ಪ್ರಸಂಗ ನಿನಗೆ ಯಾಕೆ ಬಂತ ನನ್ನ ಬಂಗಾರದ ಗಿಂಡಿ?
ನಮ್ಮಪ್ಪ ನನಗ ಲಗ್ನ ಮಾಡ್ತೀನಂತ ಹೇಳ್ಯಾನ. ಒಟ್ಟ ಲಗ್ನನು ಮಾಡವಲ್ಲ, ಗಂಡನು ನೋಡವಲ್ಲ. ಅದಕ್ಕ ನಾ ಹೊಕ್ಕಿನಿ, ನಾ ಕೆರೆ ಬಿದ್ದು ಸಾಯ.
ಏ ನಿಲ್ಲೆ ಶಾರು, ಯಾಕ ನನ್ನ ಬಂಗಾರದ ಗಿಂಡಿ ಹಂಗ ಯಾಕೆ ಬೆಣ್ಣಿಡ್ಕಂದ ತುಪ್ಪಕ್ಕೆ ಯಾಕೆ ಮರಿ ಮರಿ ತಿರುಗ್ತಿ ಹುಚ್ಚೆ?
ಹಂಗೆ ನೋಡೇನ್ರಿ?
ನಿನ್ನ ಲೋಕದಾಗ ಬಹುದೂರ್ ಗಂಡ ಇಲ್ಲಿಲ್ಲ.
ಇಲ್ಲ, ನಮ್ಮಪ್ಪ ನಿನ್ ಕೂಡ ಮದ್ವಿ ಮಾಡ್ಕೋತೀನಿ ಬ್ಯಾಡ ಅಂತನವ.
ನಾನು ಮೈಸೂರು ಹುಲಿ ಇದ್ದಂಗ ಇದೀನಿ ಹುಡುಗಿ. ಕಾಟಿಗೆ ಹಿಡಿದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂಗ ಇದೀನಿ, ಬಂದೂಕ್ ಹಿಡಿದ್ರೆ ಸಿಂಧೂರ ಲಕ್ಷ್ಮಣನಂಗ ಇದೀನಿ, ನೇಗಿಲು ಒತ್ತರಿ ಬಂಗಾರದ ಮನುಷ್ಯ ಇದ್ದಂಗ ಇದೀನಿ. ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಆಗುತ್ತಂದ್ರ ನಾನಂದ್ರ ಏನಂತ ನಿಮ್ಮ ಅಪ್ಪ ಬೋಳದಲ್ಲಿ ಟಕಳಪ್ಪ.
ಬ್ಯಾಡ ಅಂತನ್ ಬಿಡ ಬರೇ.
ಲಂಗದಾವಣಿ ಉಟ್ಕೊಂಡು ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಕೇಳದ ಓರಿ. ಲಂಗದಾವಣಿ ಉಟ್ಕೊಂಡು ಬರಬೇಡ ಪೋರಿ, ನೋಡಿದರ ಬಿಡುದಿಲ್ಲ ಕೇಳದ ಓರಿ. ನೀ ಉಟ್ಟವಾರ ಸೀರಿ ಆಯದಿಲ್ಲ ಓರಿ, ನೀ ಉಟ್ಟವಾರ ಸೀರಿ ಆಯದಿಲ್ಲ ಓರಿ. ನಡಿ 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 ನಡಿ, ನಮ್ಮ ಮನೆಗೆ ಹೋಗ ನಡಿ.
ವಲ್ಲಪ್ಪ, ಮನೆಗೆ ನೀವಲ್ಲ.
ಎಲ್ಲಿಗೋ ನಿನ್ನ ಫೇವ್ರೇಟ್ ಡೈಲಾಗ್ ಹೇಳ ಅಂದ. ಹೇಳ ಫೇವ್ರೇಟ್ ಡೈಲಾಗ್.
ಹ್ಞೂ, ಹೇಳ.
ಪೀಕ್ ಅಂಟ್ ಜಾಲಿ.
ಏನ ಎಲ್ಲ ನೋಡೇ ಬಂದಿ.
ಆ ಅಪ್ಪ, ಒಂದ್ ತಿಂಗಳಾತ್ ನಿನ್ ತಾಲೀಮ್ ನೋಡಿ ನೋಡಿ. ಮೊನ್ನೆ ಬರ್ತೀಯ ಅಂದಿದ್ದೆ, ಬರ್ಲಿಲ್ಲ, ಇವತ್ತು ಬಂದ್ಬಿಟ್ಟಿ.
ಹೋಲ್ ಬಿಡು, ಮಾನಸಿಕ ಬಿಡ, ಮುಂದಿಂದ ಹೇಳ.
ಲೇ ಬೆಪ್ಪ, ಸುಳ್ಳಾರ ನೆಕ್ಬೇಡ್ಲೆ ಇವಳು ಜೇನ್ತುಪ್ಪ. ಆ ಟಕಳೆ ಅದಲ್ಲ ಮುತ್ಯ, ಇವಳ ನಂಗ ಕೊಡ್ತೀನಿ ಅಂದಾನ. ಶಾರು ಯಾಕ ಮಾರುವೆ ನೀ ಮಾರಿ ಸಪ್ಪ, ನನ್ನ ಕಡೆ ಮುಖ ತಿರುಗಿಸಿ ಗಸಗಸ ನಕ್ಕು, ನನ್ನ ಕೈ ಹಿಡಿದು ನಿಂದ್ರ ನೀ ಗಪ್ಪ.
ಲೇ ಲೇ ಒಗಿಬೇಡ ಲೇ ನನ್ನ ಡಬ್ಬ್ಯಾಗ ಕಲ್ಲ.
ಏ ನಂದು ಈಗಿನ ಸಂಸಾರ ನೋಡಿ ದಿನ ಹಿಂಗ ಸುರ್ಸ್ಬೇಕ್ಲೇ ಜೊಲ್ಲ.
ಹುಷಾರು, ನೀ ದೌಡ ಏರು ನಮ್ಮ ಮ್ಯಾಗಲ.
ಏರ್ ಏರ್ ಇವಾಗ ಎಲ್ಲಿ ಇಳಿಸ್ಕೊಂತ ಏರು.
ನನ್ನ ಬಿಟ್ಟು ಸರಿ, ನೀವಿಬ್ರು ಮೂರ್ ಮಾರ್ ಜೋರ.
ಏನಾಯ್ತು ಹುಷಾರು ನಿನಗೆ?
ಜುಮ್ ಜುಮ್ ಅಂತೈತಿ, ಮೈಯೆಲ್ಲ ಬಿಗ್ದಂಗ ಆಗ್ತೈತಿ.
ನಿಮ್ಮಂತಕ್ಕೇನು ಇಲ್ಲ ಇಲ್ಲ ಅಂತ ಏನು ಜಮ.
ನಮ್ಮ ಹತ್ರ ಏನಿಲ್ಲ ಅಂತ ಯಾವ ಮಿಂಡ್ರಿ ಮಗ ಹೇಳಿದ್ರು?
ಯಾರು ತಪ್ಪು ತಿಳಿಬೇಡ, ಬನ್ನಿನ ಡ್ಯಾನ್ಸ್ ತೋರ್ಸಕತ್ತಿದ್ದೆ. ಇಲ್ಲ ಅಂದ್ರೆ ಈಗ ನಾ ತೋರ್ಸಕ್ ರೆಡಿ ಇದೀನಿ.
ಏನ್ ಕೆಸಬಾಯಿ ಅಲ್ಲ ಕೆಸಬಾಯಿ, ನೀ ಏನ್ ತಿಳಿದಿ?
ಏನು
ಹೊಲ ಮನಿ ಆಸ್ತಿ ಅಂತಸ್ತು
ಕೇಳಿಲ್ಲ ಹುಡುಗಿ,
ಇವಾಗಂತೂ ಜಗ್ಗೈತೆ ಅಂತ ಸಮಾಧಾನ.
ಇಲ್ಲಿ ಬಾರ, ನನ್ನ ಆಸ್ತಿ ತೋರ್ಸ್ಬೇಕಾ ಇಲ್ಲ ನಿನಗೆ?
ಏನೈತಿಪ್ಪ
ಬಾ ಇಲ್ಲಿ. ಅಲ್ಲಿ ಕಾಣ್ತೈತೆ ನೋಡ ಮಲಪ್ಪ ಪೂರ್ವ ಎಡಕಿನ ದಂಡೆ ಯಾರ್ದಂಡೆ ಕಾಣ್ತೈತೆ? ಕಾಣ್ತಾ? ಇಲ್ಲಿ ಬಾ.
ಹೇಳ. ಅಲ್ಲಿ ಕಾಣತೈತಲ್ಲ ಅದ ನೀ ಜಗ್ಗ ಬೇಡ ಮದಲ ನಾನು ಮೊದಲ ಸಿಂಗಲ್ ಅದೀವಿ ನಾವು,
ಎಲ್ಲಿ ಕಾಣ್ತೈತೆ ನಿನಗೆ? ಏನದವ?
ಮೊದಲ ಸಿಂಗಲ್ ಅದೀವಿ ಅಂತ
ಡಬಲ್ ಆಗ ಬಾ, ಇಲ್ಲಿ ಬಾ, ಈ ಕಡೆ ಬಾ.
ಹೇಳ.
ಅಲ್ಲಿ ಕಾಣ್ತೈತೆ ನೋಡ ಮಲಪ್ರಭಾ ಎಡಕಿನ ದಂಡೆ, ಅದು ಯಾರ್ದಂಡಿ?
ಹಾ,
ಅವ್ರದ. ಬಲಕಿನ ದಂಡೆ ಅದು ಯಾರ್ದಂಡಿ?
ಯಾರ್ದ
ಅದು ಅವ್ರದ. ಏನ ನಡಕೈತಲ್ಲ ನಂದ ನಡಕೈತಲ್ಲ ಅರಿ, ಅದ ಆಟ ನಂದ ನೋಡ ಹುಡುಗ.
ಮತ್
ಯಾರು ಕೇಳಿಲ್ಲ. ನೀನು ಬಾದಾಮಿಯಿಂದ ಕುಮಾರ್ ಕೇಳಕ್ ಬರ್ಬೇಕಾದ್ರೆ ಬಲಕ್ಕೆ ನೀರು ಹಾಸ್ತಿದ್ರಲ್ಲ ಹೊಲ, ಅವು ಯಾರು ಹೇಳು? ಅವ ಅವರು. ಇನ್ನು ಎಡಕ ಸುತ್ತ ಪೈಪ್ ಹಚ್ಚಿ ಕಾರಂಜಿ ಹಚ್ಚಿ ಚಿಲ್ಕ ಚಿಲ್ಕ ಅಂತ ಇಸ್ತಿದ್ರಲ್ಲ, ಅವು ಯಾರು ಹೇಳು? ಅವ ಅವರು. ನಂದೇನೈತ್ ನೋಡ ಕಿನಾಲ, ಅದಷ್ಟ ನಂದ.
ಸಾಕಪ್ಪ ಸಾಕು, ನಿಮ್ಮ ಆಸ್ತಿಗೆ ಲೆಕ್ಕನೇ ಇಲ್ಲ ಅಂತ ಕಾಣಿಸುತ್ತ.
ಹೋಗ್ಬೇಡ.
ಬರಕ ನಿನ್ನಿಚ್ಚಾದ್ರ ಹೋಗಕ್ ನಿನ್ನಿಚ್ಚಲ್ಲ ಹುಚ್ಚಿ, ಕೈ ಕೊಡು.
ಆ ಆಮೇಲೆ ಇರುತ್ತೆ ನಮ್ಮ ಲಗ್ನದ ಕಾವು.
ಮತ್ತೆ
ಅಲ್ಲಿ ಮಠ ಜುಮ್ ಜುಮ್ ಅಂತ
ನಿಮ್ಮಂತೈತಿ ಮೈಯೆಲ್ಲ ಜುಮ್ ಜುಮ್.
ನಮ್ಮ ಬಾದಾಮಿ ಹುಡುಗಿ, ನಮ್ಮ ಬಾದಾಮಿ ಹುಡುಗಿ ಕಾಲ ಗಂಗ ಚೈನ ಹಾಕ್ಯಾಳ. ಚಾರ್ಸ ಚಾರ್ಸ.
ಇವತ್ತು ಭಾಳ ಟೈಮ್ ಸುಮಾರು ಐತಿ.
ಯಾಕಂದ
ಬರ್ರಿ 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 ಅಂತಾರ.
ಎಲ್ಲಿಗೆ?
ಒಳಗ.
ಅಪ್ಪ, ನಾನು ತಪ್ಪು ತಿಳಿದಿದ್ದೆ.